ಐದು ಹಕ್ಕೊತ್ತಾಯಗಳಿಗೆ ಒತ್ತಾಯಿಸಿ ರೈತ ಸಂಘ ನಡೆಸುತ್ತಿರುವ ಅಹೋರಾತ್ರಿ ಧರಣಿ ಮೂವತ್ತು ದಿನಗಳನ್ನು ಪೂರೈಸಿದರೂ ಸಹ ಸರ್ಕಾರ ಹಾಗೂ ಅಧಿಕಾರಿಗಳು ರೈತರ ಸಮಸ್ಯೆ ಬಗೆಹರಿಸಲು ಮುಂದಾಗಿಲ್ಲ ಅಂತ ಆರೋಪಿಸಿದ ಧರಣಿ ನಿರತರು ಬಾರುಕೋಲು ಚಳುವಳಿ ನಡೆಸಿ ಎಚ್ಚರಿಕೆ ನೀಡಿದ್ದಾರೆ. ಸಾಗುವಳಿ, ಉತ್ತೂರು ಕೆರೆಗೆ ನೀರು ಹಾಗೂ ಅರಣ್ಯ ಇಲಾಖೆಯಿಂದ ನಿರಪೇಕ್ಷಣಾ ಪತ್ರ ಕೊಡಿಸುವ ಸಲುವಾಗಿ ಒತ್ತಾಯಿಸಿ ಅಹೋರಾತ್ರಿ ಧರಣಿಗೆ ಮುಂದಾಗಿರುವ ರೈತ ಸಂಘ ಸರ್ಕಾರದ ವಿರುದ್ಧ ಸಿಡಿದೆದ್ದಿದೆ. ಸುಳ್ಳು ಭರವಸೆಗಳನ್ನು ಕೊಟ್ಟು ಹೋದ ಚುನಾಯಿತ ಜನಪ್ರತಿನಿಧಿಗಳು, ಅಧಿಕಾರಿಗಳು ನಾಪತ್ತೆಯಾಗಿದ್ದಾರೆ ಅಂತ ರೈತ ಸಂಘ ಚಾಮರಾಜನಗರ ಜಿಲ್ಲಾಧ್ಯಕ್ಷ ಮಹದೇವಪ್ಪ ಆಕ್ರೋಶ ಹೊರಹಾಕಿದರು. ತಾಲೂಕು ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸುತ್ತಿರುವ ರೈತರು ಕೆರೆಗಳಿಗೆ ನೀರು ತುಂಬಿಸುವ ತನಕ ಚಳುವಳಿಯಿಂದ ಹಿಂದೆ ಸರಿಯುವ ಮಾತೇ ಇಲ್ಲ ಅಂತ ಎಚ್ಚರಿಕೆ ನೀಡಿದರು.
ಆಫೀಸು ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ ಒಗ್ಗಟ್ಟಿರಲಿ, ತುಂಬಲೇಬೇಕು, ತುಂಬಲೇಬೇಕು, ಕೆರೆಗೆ ನೀರು ತುಂಬಲೇಬೇಕು, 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 ಕೆರೆಗೆ ನೀರು ತುಂಬಲೇಬೇಕು, ನೀಡಲೇಬೇಕು, ನೀಡಲೇಬೇಕು, ಸಂಘಕ್ಕೆ ನೀಡಲೇಬೇಕು. ಬೇಕು. ಅಧಿಕಾರಂತೆ ಅಧಿಕಾರ, ಅಪ್ಪಂದಂತೆ ಅಧಿಕಾರ, ಕಾನೂನಂತೆ ಕಾನೂನು, ತುಂಬಲೇಬೇಕು, ತುಂಬಲೇಬೇಕು, ನೀರು ತುಂಬಲೇಬೇಕು, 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 ಕೆರೆಗೆ ನೀರು ತುಂಬಲೇಬೇಕು, ನೀಡಲೇಬೇಕು, ನೀಡಲೇಬೇಕು, ಎನ್ಒಸಿ ನೀಡಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಮಕ್ಕಳಿಗೆ.
ಆಗುವಂತ ನಿಟ್ಟಿನಲ್ಲಿ ಆಗಬೇಕು. ಮತ್ತೆ ರೈತರು ಏನೋ ಕೃಷಿ ಮಾಡ್ತಕ್ಕಂತಹ ಪಂಪ್ಸೆಟ್ಗಳು ಹಿಂದೆ ನಾವು ಯಾವ ರೀತಿ ಅಕ್ರಮ ಅಧಿಕೃತ ಅನಧಿಕೃತವಾಗಿ ಇರ್ತಕ್ಕಂತಹ ಪಂಪ್ಸೆಟ್ಗಳನ್ನ ನಮ್ಗ ಕಡಿಮೆ ಅಮೌಂಟ್ನಲ್ಲಿ I P ಸೆಟ್ಗಳಿಗೆ ಎಷ್ಟು ಇತ್ತು ಅದನ್ನ ಕಟ್ಟಿ ಸಹಾಯಧನದಲ್ಲಿ ಮಾಡ್ಕೊಡ್ತಿರೋ ಅದೇ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನ ನಾವು ಹೋರಾಟಗಳನ್ನ ಇಟ್ಕೊಂಡು ಮೂವತ್ತು ದಿನದಿಂದ ಅಹೋರಾತ್ರಿಯನ್ನ ಚಳವಳಿಯನ್ನ ಮಾಡ್ತಾ ಇದೀವಿ. ಇಲ್ಲಿ ನಮ್ಮ ಚಳವಳಿಗೆ ವಿರೋಧ ಪಕ್ಷದವ್ರು ಬಂದಿದ್ದಾರೆ, ಆಡಳಿತ ಪಕ್ಷದವ್ರು ಬಂದಿದ್ದಾರೆ, ಸಂಬಂಧಪಟ್ಟಂತ ಇಲಾಖೆಯವರು ಕೆಲವು ಅಧಿಕಾರಿಗಳು ಬಂದಿದ್ದಾರೆ, ಇನ್ನೂ ಕೆಲವು ಅಧಿಕಾರಿಗಳು ಬರಬೇಕು. ನೋಡು ಏನ್ ಮಾಡ್ತಾರ ಅಂತ ಕಾಯ್ತಾ ಇದ್ದಾರೆ ಅಥವಾ ನಾವು ಕಾಯ್ತಾ ಇದ್ದೇವೋ ಅಥವಾ ಅವ್ರು ನಮ್ಮನ್ನ ಕಾಯ್ತಾ ಇದ್ದಾರೆ ಅಂತ ಇನ್ನೂ ಕೂಡ ಡಿಸೈಡ್ ಆಗಿಲ್ಲ. ಅದಾಗುತ್ತೆ ಸದ್ಯದಲ್ಲಿ. ಸದ್ಯದಲ್ಲಿ ಆ ಚಳವಳಿಯನ್ನ ಮಾಡಬೇಕಾದಂತ ಸಂದರ್ಭನೂ ಬರ್ತಾ ಇದೆ. ಸುಮಾರು ಎಪ್ಪತ್ತು ವರ್ಷಗಳಿಂದ ಉಳುಮೆ ಮಾಡ್ಕೊಂಡು ಬರ್ತಿರ್ತಕ್ಕಂಥ ರೈತರು ಎಲ್ಲ ಸರ್ಕಾರಗಳನ್ನು ನೋಡಿದ್ದಾರೆ. ಕಾಂಗ್ರೆಸ್ ನೋಡಿದ್ದಾರೆ, ಜೆ ಡಿ ಎಸ್ ನೋಡಿದ್ದಾರೆ, ಬಿಜೆಪಿ ನೋಡಿದ್ದಾರೆ. ಇವರೆಲ್ಲ ಕೂಡ ಜೆ ಸಿ ಪಿಗಳು.
ಜೆ ಸಿ ಬಿ ಯಾವ ರೀತಿ ಬಗುತ್ತೆ ಆ ರೀತಿ ರೈತರ ತೆರಿಗೆ ದುಡ್ಡನ್ನು ಬಗದಿ ತಿಂತಕ್ಕಂತಹ ಅವಿವೇಕಿಗಳು. ರೈತರ ಬಗ್ಗೆ ಒಂದು ಚೂರು ಕಾಳಜಿ ಇಲ್ಲ. ಎಪ್ಪತ್ತು ವರ್ಷ ಬೇಕಾಗಿದ್ದ ರೈತರಿಗೆ ಸಾಗುವಳಿ ಪತ್ರವನ್ನು ವಿತರಣೆ ಮಾಡಬೇಕಾದ್ರೆ ಅವರು ಗೆದ್ದಂತ ಶಾಸಕರುಗಳು ಕೇವಲ ಒಂದು ನೂರು ನೂರೈವತ್ತು ಅವರ ವ್ಯಾಪ್ತಿಯಲ್ಲಿ ಕೊಟ್ಟು ನಾವು ಕೊಟ್ಟಿದ್ದೇವೆ ಅಂತ ಕೈ ತೊಳ್ಕೊತಾರೆ ಹೊರತು ಪ್ರಾಮಾಣಿಕವಾಗಿ ರೈತರು ಯಾವತ್ತಿಂದ ಅಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ ಅದನ್ನ ಪರಿಗಣಿಸಿ ಹೋಗಿ ನಮ್ಮ ಕೆಲಸ ಏನಿದೆ ನಾವು ಮಾಡಬೇಕು ಅಂತ ಹೇಳಿ ತಾಲೂಕು ಆಡಳಿತ ಆಗ್ಲಿ, ಜಿಲ್ಲಾಡಳಿತ ಆಗ್ಲಿ, ಅರಣ್ಯ ಇಲಾಖೆ ಆಗ್ಲಿ ಆ ಕೆಲಸವನ್ನ ಮಾಡ್ತಾ ಇಲ್ಲ. ಬರ್ತದೆ ಇನ್ನು ಕೆಲವೆಲ್ಲ ಇನ್ನು ಎರಡು ತಿಂಗಳು ಮೂರು ತಿಂಗಳ ಬಂಧುಗಳೇ, ತಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಅದರಲ್ಲಿ ರೈತ ಸಂಘಟನೆಯವರು ಬಹಳ ಯೋಚನೆ ಮಾಡಬೇಕು. ಗ್ರಾಮ ಪಂಚಾಯಿತಿ ಚುನಾವಣೆ ಬರ್ತಾ ಇದೆ, ಅದಕ್ಕೆ ತಕ್ಕ ಪಾಠ ಕಲಿಸ್ತಕ್ಕಂಥದ್ರಲ್ಲಿ ನಾವು ಮುಂಚೂಣಿಯಲ್ಲಿ ಇರಬೇಕು. ಅಲ್ಲಿಂದ ನಾವು ಹೋದ್ರೆ ಮಾತ್ರ ಈ ಭ್ರಷ್ಟಾಚಾರವನ್ನು ಬಡಿಯೋದಕ್ಕೆ ಸಾಧ್ಯ ಆಗ್ತದೆ, ಇಲ್ಲಾಂದ್ರೆ ಯಾವ ಕಾರಣಕ್ಕೂ ಆಗಲ್ಲ. ನಾವು ಕಾದ್ ನೋಡ್ತೀವಿ ಅಂತ ಮಾಧ್ಯಮದ ಮುಖಾಂತರ ಹೇಳ್ತಾ ಇದೀವಿ. ನಿಮ್ಗೆ ವಿಡಿಯೋ ಕ್ಲಿಪ್ ಕೊಡ್ತೀವಿ, ಒಂದ್ ಪೆನ್ ಡ್ರೈವ್ ಹಾಕ್ಸ್ಕೊಡ್ತೀವಿ, ನೀವು ಸಪರೇಟ್ ಆಗಿ ಕೂತ್ಕೊಂಡು ಅನಂತರ ಬೇಕಾದ್ರೆ ನೀವು ಕ್ರಮ ತೆಗೆದುಕೊಳ್ಬೋದು. ನೋಡಿ, ಈಗ ಒಬ್ಬ ವ್ಯಕ್ತಿ ಒಬ್ರು ಈಗ ಆಲ್ರೆಡಿ ಖರೀದಿ ಮಾಡ್ಬಿಟ್ಟಿದ್ದಾರೆ ಆ ಸರ್ವೆ ನಂಬರ್ನಲ್ಲಿ. ಅದನ್ನೀಗ ಒನ್ ಟು ಫೈವ್ ಮಾಡಿರ್ತಕ್ಕಂಥದ್ದು ಲಾಗಿನ್ ಅಲ್ಲಿ ಹೇಳಿದ್ರು ಅವರು ಸರ್ವೆ ಆಫೀಸ್ನಿಂದ. ಎಂಟು ಮಾತ್ರ ಲಾಗಿನ್ನಿಂದ ಬಂದಿದೆ ಅರಣ್ಯ ಇಲಾಖೆಯಿಂದ. ಅದರಲ್ಲಿ ಇಬ್ಬರು ರೈತರದು ತೊಂಬತ್ತು ಮೀಟರ್ ಒಬ್ಬರದು, ಎಪ್ಪತ್ತು ಮೀಟರ್ ಒಬ್ಬರದು ಅಂತ ರಿಜೆಕ್ಟ್ ಮಾಡಿದ್ದಾರೆ. ಇನ್ನು ಆರು ಜನ ರೈತರು ಕೊಟ್ಟಿದ್ದಾರೆ. ಆ ರೈತರಿಗೆ ನಾನು ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಬಟ್ ಅಲ್ಲಿ ಮಾಡಿಸ್ಕೊಳಕ ಬಂದಿರೋರು ಯಾರು, ಯಾವ ರೀತಿ ನಡೀತಾ ಇದೆ, ಕೇವಲ ಆರೇ ಯಾಕೆ ಲಾಗಿನ್ ಬಂದ, ಇನ್ನು ಪ್ರಾಮಾಣಿಕವಾಗಿ ಉಳುಮೆ ಮಾಡ್ಕೊಂಡು ಮಾಡ್ತಕ್ಕಂಥ ರೈತರದು ಲಾಗಿನ್ಗೆ ಯಾಕೆ ಬಂದಿಲ್ಲ ಅಂತಕ್ಕಂಥದ್ದು ಪ್ರಶ್ನೆ ನಮ್ದು. ಯಾಕೆ ಬಂದಿಲ್ಲ ಅದು? ಇನ್ನು ಬರ್ದೆ ಯಾಕೆ ಅರಣ್ಯ ಇಲಾಖೆ ಲಾಗಿನ್ನಲ್ಲೇ ಇದೆ? ಈ ವಾರಕ್ಕೆ ಮಾತ್ರ ಏನಾದ್ರೂ ದಾರಿ ತೆಗೆದು ಬಿಟ್ಟಿದ್ರ ಚೈ ಅಂತ ತಾಲೂಕು ಆಫೀಸ್ನೊಳಗೆ ಬರಕ್ಕೆ? ಇದನ್ನು ಕೂಡ ನಾವು ಯೋಚನೆ ಮಾಡ್ಬೇಕಷ್ಟೇ. ಹಾಗಾಗಿ ಯಾವ್ಯಾವ ರೀತಿಯಲ್ಲಿ ಇವರು ಭ್ರಷ್ಟಾಚಾರ ಮಾಡಬೇಕು ಅಂತಿದ್ದಾರೆ ಆ ನಿಟ್ಟಿನಲ್ಲಿ ಮಾಡೋದಕ್ಕೆ ಪ್ಲಾನ್ಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾವತ್ತೂ ಕೂಡ ಕರ್ನಾಟಕ ರಾಜ್ಯ ರೈತ ಸಂಘ ಯಾರು ಬಿಡ್ತಾರೋ ಬಿಡಲೋ ಗೊತ್ತಿಲ್ಲ, ಕರ್ನಾಟಕ ರಾಜ್ಯ ರೈತ ಸಂಘ ಮಾತ್ರ ಅದನ್ನ ಹಿಮ್ಮೆಟ್ಟಿರ್ತೀವಿ. ನಾವು ಇದುವರೆಗೂ ನಿಮ್ ಜೊತೆ ಯಾವುದೇ ರೀತಿ ಸಂಘರ್ಷಗಳು ಮಾಡಿಲ್ಲ, ಮಾಡೋದು ಇಲ್ಲ, ಆ ಮಾತುಗಳು ಬಂದೂ ಇಲ್ಲ. ನಾವು ದಾಖಲಾತಿ ಕೊಡ್ತೀವಿ, ಆ ದಾಖಲಾತಿ ಪ್ರಕಾರ ಕೆಲಸ ಮಾಡಿ ಅಂತೀವಿ, ಆ ಮಾಡಿರ್ತಕ್ಕಂಥ ವ್ಯಕ್ತಿ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಹೇಳ್ತೀವಿ. ನೋಡಿ, ಮಲ್ಲಯ್ಯನಪುರ ಗ್ರಾಮ ಎಷ್ಟು ಸರ್ವೆ ನಂಬರ್ ಅದು? ಇನ್ನೂರ ಹತ್ತೊಂಬತ್ತು. ಕಳೆದ ಒಂದೂವರೆ ತಿಂಗಳಿಂದ ನಮ್ಮ ಉಪಾಧ್ಯಕ್ಷರು ಹದಿನೈದು ಜನ ರೈತರದ ಅವರೇ ಡಾಕ್ಯುಮೆಂಟ್ಸ್ಗೆಲ್ಲ ಹಣವನ್ನು ಕೊಟ್ಟು ನಿಮ್ಗೆ ಜೆರಾಕ್ಸ್ ಮಾಡಿಸೋದಕ್ಕೆ ಅವರೇ ನಿಮ್ಗೆ ಡಾಕ್ಯುಮೆಂಟ್ಸ್ಗಳನ್ನ ತಂದು ಕೊಟ್ಟಂತ ವ್ಯಕ್ತಿಗಳು ಇವತ್ತು ಕಡತ ಇಲ್ಲ ಅಂತ ಇದ್ದಾರೆ. ಎಲ್ಲೋಯ್ತು ಕಡತ? ನಾವು ಕೊಟ್ಟಿರುವ ಸಾಗುವಳಿನ ನಾವು ಕೂತ್ಕೊಂಡು ವಿತರಣೆ ಮಾಡಿದ್ವ ಸಾಗುವಳಿನಲ್ಲಿ. ನಾವು ಸಾಗುವಳಿ ಕೊಟ್ಬಿಟ್ಟು ಫೋಟೋ ಹೊಡಿಸ್ಕೊಂಡು ಪೇಪರ್ ಬರಕ್ ಬಂದಿದ್ವ ನಾವು. ರೈತರನ್ನ ಕೊಟ್ಟಿದ್ದಾರೆ ಸಾಗುವಳಿನವ್ರಿಗ. ಸಾಗುವಳಿ ವಿತರಣೆ ಮಾಡಿರ್ತಕ್ಕಂತ ಕಡತ ಇಲ್ಲ ಅಂತಂದ್ರೆ ಇದ್ರ ಬಗ್ಗೆ ಯಾರನ್ನ ಕೇಳ್ಬೇಕು ನಾವು? ಯಾರನ್ನ ಕೇಳ್ಬೇಕು ಹೇಳಿ? ಎಲ್ಲಿಗೆ ಹೋಗಿದೆ ಕಡತಗಳು? ಸಾಗುವಳಿ ವಿತರಣೆ ಮಾಡ್ಬೇಕಾದ್ರೆ ನೀವು ಕಡತ ನೋಡ್ಕೊಂಡು.
MENDU NEWS NETWORK, ಸತ್ಯದ ಕನ್ನಡಿ.